ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಎರಡು ಬೆಳ್ಳುಳ್ಳಿ ಎಸಳನ್ನು ನೀವು ಉಗುರು ಬೆಚ್ಚಿನ ನೀರಿನಲ್ಲಿ ಕುಳಿತುಕೊಂಡು ನಿಧಾನವಾಗಿ ಕುಡಿದರೆ ನಿಮ್ಮ ಹೊಟ್ಟೆಯಲ್ಲಿರ್ತಕ್ಕಂಥ ಎಂಬತ್ತಕ್ಕೂ ಹೆಚ್ಚು ರೋಗಗಳು ಮಾಯವಾಗ್ತವೆ, ದೇಹ ಸದೃಢವಾಗ್ತದೆ, ಎಲ್ಲ ನರನಾಡಿಗಳು ಆ್ಯಕ್ಟಿವ್ ಆಗ್ತವೆ. ಹೊಟ್ಟೆಯಲ್ಲಿರ್ತಕ್ಕಂಥ ರೋಗಾಣುಗಳು ಅಂದರೆ ಬ್ಯಾಡ್ ಕೊಲೆಸ್ಟ್ರಾಲ್, ಬ್ಯಾಡ್ ಬ್ಯಾಕ್ಟೀರಿಯಾ ಅವು ಸತ್ತು ಹೋಗ್ತವೆ. ಹೀಗಾಗಿ ನೀವು ಬೆಳಗ್ಗೆ ಎದ್ದ ತಕ್ಷಣ ಎರಡು ಬೆಳ್ಳುಳ್ಳಿ ಎಸಳನ್ನು ತಿನ್ನೋದ್ರಿಂದ ಕೆಲವೊಂದು ಜನ ಶಾಕ್ ಆಗ್ತದೆ, ಅಂದರೆ ಹೀಟ್ ಆಗ್ತದೆ ಅಂತ ಹೇಳ್ತಾರೆ. ಅದು ಶುದ್ಧ ಸುಳ್ಳದು. ಒಟ್ಟಾರೆ ಈ ಬೆಳ್ಳುಳ್ಳಿಯನ್ನು ತಿನ್ನೋದ್ರಿಂದ ಹದಿನೈದಿಂದ ಇಪ್ಪತ್ತು ಲಾಭಗಳು ಒಳಗೂ ಮತ್ತು ಹೊರಗೂ ಆಗ್ತವೆ. ದೇಹ ಕೂಡ ಶಾಂತ ಆಗ್ತದೆ, ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತದೆ. ಹೇಳೋದನ್ನು ಹೇಳಿದೆ, ಪಾಲಿಸೋದು ಬಿಡೋದು ನಿಮಗೆ ಬಿಟ್ಟು ವಿಚಾರ. ಇಲ್ನೆಸ್ಸಿಂದ ವೆಲ್ನೆಸ್ ಕಡೆ ಹೋಗೋಣ, ವೈದ್ಯರಿಂದ ದೂರ ಇರೋಣ. ಕನ್ನಡ ಹೋರಾಟಗಾರರು ಹಾರಾಟಗಾರರು ಇದನ್ನು ಗಮನಿಸಬೇಕು. ಯಾಕಂದ್ರೆ ಕೆ ಎಲ್ ಎ ಡೆಂಟಲ್ ಏನು ಆಸ್ಪತ್ರೆ ಇದೆ, ನಂತರ ಕೆ ಎಲ್ ಎ ಆಸ್ಪತ್ರೆ, ಇಲ್ಲಿ ಕನ್ನಡ ನರ್ಸ್ಗಳೇ ಇಲ್ಲ, ಎಲ್ಲ ಹಿಂದಿಯಲ್ಲೇ ಮಾತಾಡ್ತಾರೆ. ಹೀಗಾಗಿ ನೈಂಟಿ ಪರ್ಸೆಂಟ್ ಕನ್ನಡಿಗರಿಗೆ ಇವ್ರು ಮಾತಾಡುವಂಥ ಭಾಷೆನೇ ಅರ್ಥ ಆಗ್ತಾ ಇಲ್ಲ. ಇಲ್ಲಿ ಪ್ರಭಾಕರ್ ಕೋರೆ ಮೇಲೆ ದಬ್ಬಾಳಿಕೆಯನ್ನು ನೀವು ತರಲೇಬೇಕಾಗ್ತದೆ. ಇವತ್ತು ನಮ್ಮ ಮನೆ ಮುಂದೆ ಕನ್ನಡಿಗರು ಹೋರಾಟವನ್ನು ಮಾಡಬೇಕಾಗ್ತದೆ. ಯಾಕಂದ್ರೆ ಕನ್ನಡ ಮಾತಾಡುವಂಥ ನರ್ಸ್ಗಳ ಸಂಖ್ಯೆ ಭಾಳ ಕಡಿಮೆ ಇದೆ. ಅಲ್ಲಿ ನೀವು ಕನ್ನಡಿಗರು ಕನ್ನಡವನ್ನು ಬೆಳೆಸಿ ಅಂತೇಳಿ ಕೂಗ್ತಾ ಇದ್ದೀರಿ. ಆದರೆ ಇಲ್ಲಿ ಡೆಂಟಲ್ ಕಾಲೇಜಲ್ಲಿ ಮತ್ತು ಹಾಸ್ಪಿಟಲಲ್ಲಿ ಇಲ್ಲಿ ನರ್ಸ್ಗಳ ಸಂಖ್ಯೆ, ಕನ್ನಡಿಗ ನರ್ಸ್ಗಳ ಸಂಖ್ಯೆ ಹೆಚ್ಚಾಗುವಂತೆ ನೋಡ್ಕೊಳ್ಬೇಕು. ಪ್ರಭಾಕರ್ ಕೋರೆ ಗಮನಕ್ಕೆ ಇದನ್ನು ಕನ್ನಡಿಗರು ತರಬೇಕಾಗ್ತದೆ. ವಿಶ್ವ ಗುಬ್ಬಚ್ಚಿ ದಿನ ಇವತ್ತು. ಅಂದ್ರೆ ಪರಿಸರ ರಕ್ಷಣೆಗೆ ಗುಬ್ಬಿಗಳು ಬಹಳ ಮಹತ್ವದ ಪಾತ್ರವನ್ನು ವಹಿಸ್ತಾ ಇದ್ದಾವೆ. ಬೆಳಗ್ಗೆ ಮತ್ತು ಸಂಜೆ ಹೊತ್ತಿನಲ್ಲಿ ಚಿವ್ ಚಿವೆಂದು ಈ ವಾತಾವರಣದ ಒಂದಿಷ್ಟು ಸಂಖ್ಯೆಯಲ್ಲಿ ವಾತಾವರಣವನ್ನು ತಿಳಿಗೊಳಿಸ್ತಾ ಇದ್ದಾವೆ. ಇದು ಗುಬ್ಬಚ್ಚಿಗಳ ದಿನದ ನಿಮಿತ್ತ ಎಲ್ಲರೂ ಮಹಡಿ ಮೇಲೆ ನೀರನ್ನು ಇಡಬೇಕು, ಅವುಗಳಿಗೆ ಕಾಳನ್ನು ಇಡಬೇಕು. ಪ್ರಾಣಿಗಳ ರಕ್ಷಣೆ ಮಾಡಿದರೆ ಮಾತ್ರ ಈ ಪರಿಸರ ಉಳಿತದೆ, ಇಲ್ಲಾಂದರೆ ಹಾಳಾಗಿ ಹೋಗ್ತದೆ. ನಿಮ್ಮ ನಿಮ್ಮ ಮನೆಯ ಮಹಡಿ ಮೇಲೆ ಈ ಗುಬ್ಬಚ್ಚಿ ದಿನ ಆದರೂ ಕೂಡ, ಒಂದೇ ದಿನ ಆದರೂ ಕೂಡ ನೀವು ನೀರು ಮತ್ತು ಕಾಳನ್ನು ಇಟ್ಟು ಅವುಗಳನ್ನು ಗೌರವದಿಂದ welcome ಮಾಡಿಕೊಳ್ಬೇಕು. ಆರ್ ಎಸ್ ಎಸ್ ಸ್ಥಾಪನೆಯಾಗಿ ಒಂದು ನೂರು ವರ್ಷ ಆಯಿತು. ಹೆಗ್ಡೆವಾರ್ ಅವರು ಪ್ರಥಮ ಸ್ಥಾಪಕರು. ರಾಷ್ಟ್ರೀಯ ನಿರ್ಮಾಣ ಇವರ ಪ್ರಥಮ ಗುರಿ. ಈ ಸಂಘಟನೆ ಸದ್ಯಕ್ಕೆ ಒಂದು ಕೋಟಿ ಹೆಚ್ಚು ಸದಸ್ಯರನ್ನ ಹೊಂದಿದೆ ಇಡೀ ದೇಶ ತುಂಬ. ಇವರು ಸಕ್ರಿಯವಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ದೇಶಾಭಿಮಾನ ಬೆಳೆಸೋದು, ನಂತರ ದೇಶವನ್ನು ಸದೃಢವಾಗಿ ಕಟ್ಟೋದು ಇವರೇ ಕಾಯಕ ಆಗಿದೆ. ಅನೇಕ ಸರ ಸಂಚಾಲಕರು ಇದನ್ನೇ ಮಾಡ್ತಾ ಬಂದಿದ್ದಾರೆ. ಯುವ ಜನಾಂಗ ಇದ್ರ ಕಡೆ ಹೆಚ್ಚೆಚ್ಚು ಈಗ ಆಕರ್ಷಣೆಗೆ ಒಳಗಾಗ್ತಾ ಇದ್ದಾರೆ. ದೇಶ ಪ್ರೇಮವನ್ನು ಹೆಚ್ಚಾಗಿ ಸಂಘಟನೆಯ ಸದಸ್ಯರು ಬೆಳೆಸಿಕೊಂಡು ಇತರಿಗೆ ಹರಡ್ತಾ ಇದ್ದಾರೆ. ಇದೊಂದು ಶುಭ ಸಂದೇಶ ಅಂತ ಹೇಳ್ಬೋದು. ಸಂಗೊಳ್ಳಿ ರಾಯಣ್ಣ ಸೌರಭೂಮಿ ಬೈಲಹೊಂಗಲ ತಾಲೂಕಿನ ಸಂಗೊಳ್ಳಿ ಗ್ರಾಮದಲ್ಲಿದೆ. ಸರ್ಕಾರ ಇದನ್ನು ದೊಡ್ಡ ಪ್ರಮಾಣದಲ್ಲಿ ಕಟ್ಟಿಸಿದ್ದಾರೆ. ಆದರೆ ಪುರುಷರಿಗೆ ಒಂದುನೂರು ರೂಪಾಯಿ ಫೀ ಇದೆ ಮತ್ತು ಚಿಕ್ಕ ಮಕ್ಕಳಿಗೆ ಐವತ್ತಿದೆ. ಇದನ್ನು ಕಡಿಮೆ ಮಾಡಬೇಕು. ಯಾಕಂದ್ರೆ ಪ್ರವಾಸಿಗರ ಸಂಖ್ಯೆ ಹೆಚ್ಚಾಗಬೇಕಾದ್ರಿಂದ ನೀವು ಮಾಡಲೇಬೇಕು. ಮತ್ತು ಅಲ್ಲಿಗೆ ಹೋಗುವಂಥ ವ್ಯವಸ್ಥೆ ಕೂಡ ಸರಿಯಾಗಿ ಇಲ್ಲ. ಸರ್ಕಾರ ಇದಕ್ಕೆ ಒಂದು ಪ್ರತ್ಯೇಕವಾದಂಥ ವ್ಯವಸ್ಥೆಯನ್ನು ಮಾಡಿದರೆ ಈ ಸೌರ್ಯಭೂಮಿ ಇನ್ನಷ್ಟು ಪ್ರಜ್ವಲಗೊಳ್ತದೆ, ಹೆಸರುವಾಸಿ ಆಗ್ತದೆ. ಇದೊಂದು ಪ್ರವಾಸಿ ತಾಣ ಮಾರ್ಪಡಬೇಕಾದ್ರೆ ಕನ್ನಡ ಸಂಸ್ಕೃತಿ ಇಲಾಖೆಯವರು ಮತ್ತು ಪ್ರವಾಸೋದ್ಯಮ ಇಲಾಖೆಯವರು ಗಮನಿಸಬೇಕು. ಸಂತ ಅಂದರೆ ಹೆಂಗಿರಬೇಕು? ಸಮಯ ಪ್ರಜ್ಞೆಯನ್ನು ಉಳ್ಳವನಿರಬೇಕು. ನಂತರ ಎಲ್ಲ ಆತ್ಮಗಳು ಸಮ ಅಂತ ತಿಳ್ಕೊಂಡವನಿರಬೇಕು. ಸಂತ ಅಂದರೆ ಯಾವಾಗಲೂ ಸಂತೋಷದಿಂದಿರುವವನೇ ಸಂತ. ಈತನಿಗೆ ಭೇದ ಭಾವ ಇರಲೇಬಾರದು. ಪ್ರಜ್ಞೆ ಅಂತೂ ಪ್ರತಿ ಕ್ಷಣ ಕ್ಷಣ ಇರಲೇಬೇಕು. ಬಂದವರಿಗೆ ಸಾಂತ್ವನ ಹೇಳೋದನ್ನು ಬಿಟ್ಟು ಆತ್ಮಜ್ಞಾನವನ್ನು ಕೊಡುವಂಥವನಿರಬೇಕು. ಒಟ್ಟಾರೆ ಸಂತನ ಆರೇಳು ಲಕ್ಷಣಗಳಿದ್ರೆ ಮಾತ್ರ ಆತ ಸಂತ ಅನ್ಸ್ಕೊಳ್ತಾನೆ. ಕೇವಲ ಭಗವಾ ಡ್ರೆಸ್ ಹಾಕಿದ ನಂತರ ಆತ ಸಂತ ಅನ್ಸ್ಕೋದೇ ಇಲ್ಲ. ಅಂದ್ರೆ ಸಂತನ ಯಾವಾಗಲೂ ನಗುತ್ತಾ ಇರ್ತಾನೆ, ನಗುಮುಖದಿಂದ ಇರ್ತಾನೆ, ಒಳ್ಳೆ ಮಾತುಗಳನ್ನ ಆಡ್ತಾನೆ. ಈತನ ಮಾತ ಸರ್ವಶ್ರೇಷ್ಠ ಆಗಿರ್ತವೆ, ಗ್ರಂಥದ ವಾಕ್ಯಗಳಾಗಿರ್ತವೆ. ಅಂತ ಸಂತ ಮಾತ್ರ ಸಂತ ಅನ್ಸ್ಕೊಳ್ಳಿಕ್ಕೆ ಯೋಗ್ಯ ಇರ್ತಾನೆ. ಉಸಿರು ಇದ್ದಾಗ ನನ್ನನ್ನು ಮನುಷ್ಯ ಬಡಿದು ಓಡಿಸ್ತಾನೆ ಅಂತೇಳಿ ಕಾಗೆ ಹೇಳ್ತದೆ. ಆದರೆ ಇದೇ ಮನುಷ್ಯ ಸತ್ತಾಗ ನನ್ನನ್ನು ಕಾಯುವಂಥ ಒಂದು ಪರಿಸ್ಥಿತಿ ಅವರಿಗೆ ನಿರ್ಮಾಣ ಆಗಿದೆ ಅಂತ ಹೇಳ್ತಾರೆ. ಅಂದ್ರೆ ಅತ್ತೆಗೊಂದು ಕಾಲ, ಸೊಸೆಗೊಂದು ಕಾಲ, ಕಾಲ ಬಂದಾಗ ಪ್ರತಿಯೊಬ್ಬರಿಗೆ ಒಂದಿಲ್ಲೊಂದು ಕಾಲ ಬಂದೇ ಬರ್ತದೆ. ಅದಕ್ಕೆ ನೀವು ಸಮಯವನ್ನು ಕೊಡಬೇಕಾಗ್ತದೆ. ನಿಧಾನವೇ ಪ್ರಧಾನ. ಇಲ್ಲಿ ಕಾಗೆಯ ಕಥೆಯನ್ನು ಯಾಕೆ ಹೇಳ್ತಾ ಅಂದರೆ, ನಿಮಗೂ ಒಂದು ಕಾಲ ಬರ್ತದೆ, ಅದನ್ನು ನೀವು ತಡೆದುಕೊಳ್ಳಬೇಕು. ಯಾವ ರೀತಿ ಜೀವಂತಿದ್ದಾಗ ಕಾಗೆಗೆ ಕಲ್ಲು ಒಗೆದು ನೀವು ಓಡಿಸ್ತೀರಿ, ಅದೇ ಸತ್ತ ನಂತರ ಅದೇ ಕಾಗಿ ನಿಮ್ಮ ತಿಥಿಗೆ ಬೇಕಾಗ್ತದೆ ಅನ್ನೋದನ್ನು ಗಮನಿಸಬೇಕು. ಟಿ ವಿ ಮಾಧ್ಯಮದವರು ಇಂದ ಮಾರಿಕೊಂಡಿದ್ದಾರೆ. ಯಾಕಂದರೆ ಜಾಹೀರಾತು ರೂಪದಲ್ಲಿ ಕೋಟ್ಯಾಂತರ ಹಣ ಬರ್ತಾ ಇದೆ. ಶೇಕಡ ತೊಂಬತ್ತರಷ್ಟು ಶ್ರೀಮಂತರೇ ಟಿ ವಿ ಮಾಲೀಕರಾಗಿದ್ದಾರೆ. ಹೀಗಾಗಿ ವರದಿ ಕೈ ವರದಿಗಾರರ ಕೈಯಲ್ಲಿ ಏನೂ ಇಲ್ಲ ಇಲ್ಲ ಬಡವರ ಸುದ್ದಿಯಲ್ಲಿ ಬರೋದಿಲ್ಲ. ಎಲ್ಲ ಏನು ಬಂದರು ದೊಡ್ಡ ದೊಡ್ಡ ಶ್ರೀಮಂತರ ಲಪಡ ಸುದ್ದಿಗಳೇ. ಅದನ್ನು ನೀವು ಬಾಯಿ ತೆರೆ ಬಾಯಿ ತೆರೆದು ನೋಡ್ತಾ ಇರ್ತಾರೆ. ಇಂಥ ಸುದ್ದಿಗಳನ್ನು ನೀವು ಬಿಟ್ಟು ಬಿಡಬೇಕು. ಯಾಕಂದರೆ ಟಿ ವಿಯವರು ಶ್ರೀಮಂತರಿಗೆ ಮಾರಿಕೊಂಡಿದ್ದಾರೆ. ಕಾರಣ ಶ್ರೀಮಂತರೇ ಟಿ ವಿಗಳನ್ನು ನಡೆಸ್ತಾ ಇದ್ದಾರೆ. ಹಿಂದೆ ಆಗಿರಲಿಲ್ಲ. ಈಗ ಶೇಕಡ ತೊಂಬತ್ತರಷ್ಟು ಟಿ ವಿ ಮಾಲೀಕರು ಕೋಟ್ಯಾಧೀಶರೇ ಆಗಿದ್ದಾರೆ. ಹೀಗಾಗಿ ಕೋಟ್ಯಾಧೀಶರ ವರದಿಗಳನ್ನು ಮಾಡ್ತಾರೆ, ರಾಜಕಾರಣಿಗಳ ವರದಿಗಳನ್ನು ಮಾಡ್ತಾರೆ. ನೀವು ಮಾತ್ರ ಬಾಯಿ ತೆರೆದು ಕೂತು ನೋಡ್ತೀರಿ. ನಿಮ್ಮದು ಟೈಮ್ ವೇಸ್ಟು, ಕಣ್ಣು ವೇಸ್ಟು, ನಂತರ ಟಿ ವಿ ಬಿಲ್ ಕೊಡಬೇಕಾಗ್ತದೆ, ಕೇಬಲ್ ಬಿಲ್ ಕೊಡಬೇಕಾಗ್ತದೆ. ಇದನ್ನು ಬಿಡಬೇಕು. ನಮಸ್ಕಾರ. ವೈದ್ಯರು ಇಂದು ರೋಗಿಗಳ ಜೊತೆ ಚೆಲ್ಲಾಟ ಆಡ್ತಾ ಇದ್ದಾರೆ. ಯಾವುದೇ ಒಂದು ಸಾಮಾನ್ಯ ಕಾಯಿಲೆ ಇದ್ದರೂ ಕೂಡ ಇವರು ಐದರಿಂದ ಹತ್ತು ಸಾವಿರ ವಸೂಲಿ ಮಾಡ್ತಾ ಇದ್ದಾರೆ. ಅಂದರೆ ಯಮ. ಈಗ ವೈದ್ಯರು ಯಮನ ಸಮಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಿಂದಿನ ವೈದ್ಯರು ಹಾಗಿರಲಿಲ್ಲ. ರೋಗಿಗಳಿಗೆ ಅವರಿಗೆ ಅನುಕೂಲಕ್ಕೆ ತಕ್ಕಂತೆ ಗುಳಿಗೆಯನ್ನು ಕೊಡ್ತಾಯಿದ್ರು. ಈಗ ನೀನು ಹೊಲ ಮಾರು, ಮನೆ ಮಾರು, ನನಗೆ ಮಾತ್ರ ದುಡ್ಡು ಕೊಡಬೇಕು. ನಂತರ ಔಷಧಿ ಅಂತ ಇವ್ರದ್ದು ಫ್ರೀಯಾಗಿ ಏನು ಕೊಟ್ಟಿರ್ತಾರೆ ಅದನ್ನು ಹಳ್ಳಿಗಾಡಿನಲ್ಲಿ ವೈದ್ಯರು ಕೊಡ್ತಾ ಇದ್ದಾರೆ. ಒಟ್ಟ ರೋಗಿಗಳ ಜೊತೆ ಇವರು ಚೆಲ್ಲಾಟವನ್ನು ಆಡ್ತಾ ಇದ್ದಾರೆ. ವಿಕ್ರಮ್ ಸಿಂಗ್ ಜಾಧವ್ ಅಂತೇಳಿ ಒಬ್ಬ ಕೊಲ್ಲಾಪುರದಲ್ಲೇ ಪುಣೆದಲ್ಲೇ ಇದ್ದಾನೆ. ಈತ ದುಡ್ಡನ್ನು ಗಳಿಸುವುದೇ ಒಂದು ದಂಧೆಯನ್ನಾಗಿ ಮಾಡ್ತಾರೆ. ಇಂಥ ದಂಧೆ ತೊಂಬತ್ತು ಪರ್ಸೆಂಟ್ ವೈದ್ಯರು ಮಾಡ್ತಾ ಇದ್ದಾರೆ. ಇಂಥ ವೈದ್ಯರ ಬಗ್ಗೆ ರೋಗಿಗಳು ಎಚ್ಚರಿಕೆಯಿಂದಿರಬೇಕು, ಸಂಬಂಧಿಕರು ಎಚ್ಚರಿಕೆಯಿಂದಿರಬೇಕು. ನಮಸ್ಕಾರ.